ಕದ್ರಾ ಜಲಾಶಯದಿಂದ ಕಳೆದ ವರ್ಷಗಳಲ್ಲಿ ಏಕಾಏಕಿ ಹೆಚ್ಚುವರಿ ನೀರು ಬಿಟ್ಟ ಕಾರಣ ಮಲ್ಲಾಪುರದಲ್ಲಿ ಕೊಚ್ಚಿಹೋದ ಮನೆಗಾಗಿ ಪರಿಹಾರ ಮಂಜೂರಾಗಿದ್ರೂ ಕೇವಲ ಒಂದೇ ಒಂದು ಕಂತು ಫಲಾನುಭವಿಗಳಿಗೆ ಪಾವತಿಯಾಗಿದ್ದು, ಅದರಿಂದ ಕಟ್ಟಲು ಪ್ರಾರಂಭಿಸಿದ್ದ ಅರ್ಧಂಬರ್ಧ ಮನೆಯನ್ನೇ ನೋಡಿ ಜೀವನ ಸಾಗಿಸುವಂತಾಗಿದೆ. ಕದ್ರಾ ಜಲಾಶಯದಿಂದ ಅತಿವೃಷ್ಟಿ ಕಾರಣ ಎರಡ್ ಸಾವಿರದ ಹತ್ತೊಂಬತ್ತು ಹಾಗೂ ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನಲ್ಲಿ ಏಕಾಏಕಿ ನೀರು ಬಿಟ್ಟ ಕಾರಣ ಹಲವರು ಮನೆ ಮಠ ಕಳೆದುಕೊಂಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅತಿಕ್ರಮಣ ಮಾಡಿದ ಜಾಗದಲ್ಲಿ ಮನೆ ಕಳೆದುಕೊಂಡವರಿಗೆ ಪರಿಹಾರ ನೀಡಲು ಸಾಧ್ಯವಿಲ್ಲ ಎಂದು ಸರ್ಕಾರ ಘೋಷಿಸಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅತಿಕ್ರಮಣದ ಜಾಗದಲ್ಲಿರುವವರಿಗೂ ಪರಿಹಾರ ನೀಡಲು ಸರ್ಕಾರ ಅವಕಾಶವನ್ನ ಕಲ್ಪಿಸಿತ್ತು. ಅದರಂತೆ ಮಲ್ಲಾಪುರ ಗ್ರಾಮ ಪಂಚಾಯಿತಿಗೆ ಮನೆ ಪರಿಹಾರಕ್ಕಾಗಿ ನೂರ ನಲವತ್ತಾರು ಫಲಾನುಭವಿಗಳು ಅರ್ಜಿ ಸಲ್ಲಿಸಿದ್ರು. ಅದರಲ್ಲಿ ನಲವತ್ತೊಂಬತ್ತು ಫಲಾನುಭವಿಗಳ ಮನೆಗಳು ಭಾಗಶಃ ಹಾಗೂ ಪೂರ್ತಿ ನೆಲಸಮವಾಗಿದೆ ಎಂದು ಸರ್ಕಾರದಿಂದ ಹೊಸ ಮನೆ ಕಟ್ಟಿಸಿಕೊಳ್ಳಲು ತಲಾ ಐದು ಲಕ್ಷ ರೂಪಾಯಿಯಂತೆ ಪರಿಹಾರ ಮಂಜೂರಾಗಿತ್ತು. ಮಂಜೂರಾದ ನಲವತ್ತೊಂಬತ್ತು ಫಲಾನುಭವಿಗಳಲ್ಲಿ ನಲವತ್ತಾರು ಫಲಾನುಭವಿಗಳು ಹೊಸ ಮನೆಯನ್ನ ಕಟ್ಟಲು ಪ್ರಾರಂಭಿಸಿದ್ರು. ಉಳಿದ ಫಲಾನುಭವಿಗಳು ತಾಂತ್ರಿಕ ಕಾರಣಗಳಿಂದ ಮನೆ ಕಟ್ಟಲು ಸಾಧ್ಯವಾಗಿರಲಿಲ್ಲ. ಮನೆ ಕಳೆದುಕೊಂಡ ಮಲ್ಲಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಿಂದುವಾಡ, ಲಕ್ಷ್ಮೀನಗರ, ಬೊಳ್ವೆ, ಇರಪಾಗೆ, ಕುರ್ನಿಪೇಟೆ, ಗಾಂಧಿನಗರ, ಕೈಗವಾಡ ಮುಂತಾದ ಭಾಗದ ಫಲಾನುಭವಿಗಳಿಗೆ ಸರ್ಕಾರದಿಂದ ಮನೆ ಪರಿಹಾರದ ಮೊದಲನೇ ಕಂತಾದ ತೊಂಬತ್ತೈದು ಸಾವಿರ ಮಾತ್ರ ಪಾವತಿಯಾಗಿದ್ದು, ಉಳಿದ ಕಂತುಗಳಿಗಾಗಿ ಎದುರು ನೋಡುವಂತಾಗಿದೆ. ಸಿಕ್ಕಿದ ಮೊದಲ ಕಂತಿನಲ್ಲಿ ಮನೆ ಕಟ್ಟಿಸಿಕೊಳ್ಳಲು ಪ್ರಾರಂಭಿಸಿದ ಫಲಾನುಭವಿಗಳ ಮನೆ ಅರ್ಧಂಬರ್ಧ ಸ್ಥಿತಿಯಲ್ಲಿದ್ದು, ಇರಲು ಸೂರಿಲ್ಲದೆ ಸರ್ಕಾರದಿಂದ ಪೂರ್ತಿ ಪರಿಹಾರ ಸಿಗದೆ ಸಂತ್ರಸ್ತರು ಮತ್ತೆ ತಮ್ಮ ಪರಿಸ್ಥಿತಿಗಾಗಿ ಧಾರಾಕಾರ ಸುರಿಯುತ್ತಿರುವ ಮಳೆಯಲ್ಲೂ ನಿತ್ಯ ಕಣ್ಣೀರು ಸುರಿಸುವಂತಾಗಿದೆ. ಮಲ್ಲಾಪುರದ ಲಕ್ಷ್ಮೀನಗರ, ಗಾಂಧಿನಗರದ ಕೆಲ ಸಂತ್ರಸ್ತರು ಕದ್ರಾದ ಕೆಪಿಟಿಸಿಎಲ್ದ ವಸತಿ ಗೃಹಗಳಲ್ಲಿ ವಾಸಿಸುತ್ತಿದ್ದು, ಮರಳಿ ಮನೆಗೆ ಬಂದು ಸ್ವಂತ ಮನೆ ಕಟ್ಟಿಸಿಕೊಳ್ಳಲು ಪ್ರಾರಂಭಿಸಿ ಯಾವುದೇ ಸೂರಿಲ್ಲದೆ ನಿರ್ಮಾಣವಾಗಿರುವ ಅರ್ಧಂಬರ್ಧ ಮನೆಯಲ್ಲೇ ಬದುಕು ನಡೆಸುವಂತಾಗಿದೆ. ಮಲ್ಲಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮನೆ ಕಳೆದುಕೊಂಡ ಸಂತ್ರಸ್ತರ ಎರಡು ಯಾದಿಯನ್ನ ಸರ್ಕಾರಕ್ಕೆ ಕಳುಹಿಸಲಾಗಿತ್ತು. ಅದರಲ್ಲಿ ಒಂದು ಯಾದಿಯಲ್ಲಿನ ನಲವತ್ತೊಂಬತ್ತು ಸಂತ್ರಸ್ತರಿಗೆ ತಲಾ ಐವತ್ತು ಲಕ್ಷ ರೂಪಾಯಿಯಂತೆ ಪರಿಹಾರ ಮಂಜೂರಾಗಿದ್ದು, ಎರಡನೇ ಯಾದಿಗೆ ಸರ್ಕಾರದಿಂದ ಮಂಜೂರಾತಿ ಸಿಗಬೇಕಿದೆ. ಆದರೆ ಮಂಜೂರಾತಿ ಸಿಕ್ಕ ಸಂತ್ರಸ್ತರಿಗೆ ಐದು ಲಕ್ಷ ರೂಪಾಯಿ ಪರಿಹಾರದಲ್ಲಿ ಮೊದಲ ಕಂತಾದ ತೊಂಬತ್ತೈದು ಸಾವಿರ ರೂಪಾಯಿ ಅಷ್ಟೇ ಸಿಕ್ಕಿದೆ. ಮಳೆಗಾಲ ಪ್ರಾರಂಭವಾಗಿದ್ದು ಎಲ್ಲರೂ ಮತ್ತೆ ನೆರೆಹಾವಳಿಯ ಆತಂಕದಲ್ಲೇ ಬದುಕುತ್ತಿದ್ದಾರೆ. ಆದ್ದರಿಂದ ಇಂತಹ ನೋವಿನ ನಡುವೆ ಸಂತ್ರಸ್ತರಿಗೆ ಪರಿಹಾರ ನೀಡಲು ವಿಳಂಬ ಮಾಡದೆ ಸರ್ಕಾರ ಆದಷ್ಟು ಬೇಗ ಉಳಿದ ಪರಿಹಾರವನ್ನ ನೀಡಬೇಕು ಎನ್ನುತ್ತಾರೆ ಮಲ್ಲಾಪುರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಉದಯ್ ಬಾಂದೇಕರ್.
ಇವತ್ತು ನಮ್ಮ ಈ ಮಲ್ಲಾಪುರ ಭಾಗದಲ್ಲಿ ಹೋದ ಸಲ ನೀರು ಬಂದು ಪೂರ್ತಿ ಹಾನಾಗಿತ್ತು. ಆ ಟೈಮಿಗೆ ನಮ್ಮ ಸರ್ಕಾರದಿಂದ ಕೆಲವಷ್ಟು ಮನೆ ಸ್ಯಾಂಕ್ಷನ್ ಆಯ್ತು. ಫ್ಲಡ್ ಮನೆ ಅಂತ ಐದು ಲಕ್ಷ ರೂಪಾಯಿ ನಾವು ಮನೆ ಕೊಡ್ತೀವಿ ಅಂತ.
ಆದ್ರೆ ಕೆಲವಷ್ಟು ಮನೆ ಬಂತು ಮತ್ತು ಕೆಲವಷ್ಟು ಮನೆ ಇನ್ನೂ ತನಕ ಅವರಿಗೆ ಬಂದಿಲ್ಲ. ಮತ್ತೇನಂದ್ರೆ ಇವತ್ತು ಬಂದಿದ್ದ ಮನೆಗೆ ಅವರು ಸರ್ಕಾರದಿಂದ ತೊಂಬತ್ತೈದು ಸಾವಿರ ರೂಪಾಯಿ ಹಾಕಿದ್ರು. ಹಾಕಿದ ಮೇಲೆ ನಾವು ನಮ್ಮ ಪಂಚಾಯತಿ ವತಿಯಿಂದ ಬಂದ್ಕೊಂಡು ಅವರಿಗೆ ಮನೆ ಎಲ್ಲ ಸ್ಯಾಂಕ್ಷನ್ ಮಾಡಿ, ಅವ್ರು ನೀವು ಈಗ ಫೌಂಡೇಶನ್ ಕಟ್ಕೊಳ್ಳಿ, ಈ ತೊಂಬತ್ತೈದು ಸಾವಿರದಿಂದ ಫೌಂಡೇಶನ್ ಕಟ್ಟ ಮೇಲೆ ನಿಮಗೆ ನಾವು ಮತ್ತೊಂದ್ಸಲ ಬರ್ತೇವೆ, ಆ ಸಮಯದಲ್ಲಿ ನಿಮ್ಗೆ ಸೆಕೆಂಡ್ ಬಿಲ್ ಬರುವ ಒಂದು ನೀವು ಫೌಂಡೇಶನ್ ಕಟ್ಟಾದ್ಮೇಲೆ ನೀವು ನೆಂಟಲ್ ಲೆವೆಲ್ ತನಕ ತಗೊಂಡ್ ಬರ್ಬೇಕು, ಮತ್ತೆ ಸೆಕೆಂಡ್ ಬಿಲ್ ಆವಾಗ ನಿಮ್ಗೆ ಜಿ ಪಿ ಎಸ್ ಮಾಡ್ಕೊಂಡು ನಾವು ಕಳಿಸ್ತೇವೆ ಅಂತ ಹೇಳಿದ್ವಿ. ನಮ್ಮ ಪಂಚಾಯತಿ ವತಿಯಿಂದ ನಾವು ಇದನ್ನ ಜಿ ಪಿ ಎಸ್ ಮಾಡ್ಕೊಂಡು ಕಳಿಸಿದ್ದೇವೆ. ಆದ್ರೆ ಸರ್ಕಾರದಿಂದ ಸೆಕೆಂಡ್ ಬಿಲ್ ಅನುದಾನ ಇನ್ನೂ ತನಕ ಬಂದಿರುವುದಿಲ್ಲ. ಹೋದ್ ಮಳೆ ಆಯ್ತು, ಈಗ ಸೆಕೆಂಡ್ ಮಳೆ ಬಂತು. ಆದ್ರೆ ಅವ್ರಿಗೆ ಜನರಿಗೆ ಈಗ ಸೆಕೆಂಡ್ ಬಿಲ್ ಬರ್ಲಿಲ್ಲದ ಕಾರಣಕ್ಕೆ ಅವರು ಮೇಲ್ಗಡೆ ಸೀಟ್ ಹಾಕೊಳ್ಳಿಕ್ಕೂ ಅವರಿಂದ ಸಾಧ್ಯ ಇಲ್ಲ. ಆದ್ರೆ ಅವರು ಈಗ ಪರಿಸ್ಥಿತಿ ಅವ್ರದ್ದು ಏನಾಗಿದೆ ಅಂದ್ರೆ, ಸಿಕ್ಕಾಪಟ್ಟೆ ಮಳೆ ಆಗಿದ ಕಾರಣದಿಂದ ಅವ್ರ ಮಕ್ಕಳು ಎಲ್ಲ ಅವರಿಗೆ ಎಲ್ಲಿ ಇರ್ಬೇಕಂತನೂ ಗೊತ್ತಾಗ್ತಾ ಇಲ್ಲ. ನಂದು ಒಂದೇ ರಿಕ್ವೆಸ್ಟ್ ಸರ್ಕಾರಕ್ಕೆ ಮತ್ತೆ ನಮ್ಮ ಡಿ ಸಿ ಅವರಿಗೆ, ಆದಷ್ಟು ಬೇಗ ಅವ್ರದ್ದು ಸೆಕೆಂಡ್ ಬಿಲ್ ಅನ್ನ ಹಾಕಿ ಪುನಃ ಹೋದ್ ಸಲದ ಆದಂಗೆ ಮತ್ತೆ ಆಗ್ಬಾರ್ದು. ಯಾಕಂದ್ರೆ ನಮ್ಗೆ ಗೊತ್ತುಂಟು ಹೋದ್ ಸಲ ಫ್ಲಡ್ ಬಂದ್ಕೊಂಡು ಯಾವ ತರ ಪರಿಸ್ಥಿತಿಯನ್ನ ನಾವು ಅನುಭವಿಸಿದ್ದೇವೆ ಅಂತ.
ದಾಂಡೇಲಿಯಲ್ಲಿ ಎಲ್ಲ ಸಮುದಾಯದ ಜನರು ಪ್ರೀತಿ ಸಹಬಾಳ್ವೆಯಿಂದ ಬದುಕುತ್ತಿದ್ದಾರೆ. ಎಲ್ಲ ಧರ್ಮದ ಹಬ್ಬಗಳು ಇಲ್ಲಿ ಸೌಹಾರ್ದತೆಯಿಂದ ನಡೆಯುತ್ತದೆ. ಮುಂಬರುವ ಬಕ್ರೀದ್ ಹಬ್ಬವನ್ನ ಎಲ್ಲರೂ ಶಾಂತಿ, ಸೌಹಾರ್ದತೆ, ಸಹಬಾಳ್ವೆಯಿಂದ ಆಚರಿಸುವಂತಾಗಬೇಕು ಎಂದು ದಾಂಡೇಲಿ ಪೊಲೀಸ್ ಉಪವಿಭಾಗದ ಡಿವೈಎಸ್ಪಿ ಕೆಎಲ್ ಗಣೇಶ್ ಮನವಿ ಮಾಡಿದರು. ದಾಂಡೇಲಿ ಡಿಲಕ್ಸ್ ಸಭಾಭವನದಲ್ಲಿ ತಾಲೂಕಾಡಳಿತ, ನಗರಾಡಳಿತ ಹಾಗೂ ಪೊಲೀಸ್ ಇಲಾಖೆಯ ಜೊತೆಯಲ್ಲಿ ಹಮ್ಮಿಕೊಂಡಿದ್ದ ಶಾಂತಿ ಪಾಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದ ಅವರು, ಬಕ್ರೀದ್ ಹಬ್ಬದ ಆಶಯಗಳನ್ನು ಎಲ್ಲರೂ ಕೂಡ ಪಾಲಿಸಬೇಕು. ಹಬ್ಬದ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೇ ವ್ಯತಿರಿಕ್ತ ಸಂದೇಶಗಳನ್ನು ಫಾರ್ವರ್ಡ್ ಮಾಡುವುದಾಗಲಿ ಅಥವಾ ವದಂತಿಗಳನ್ನು ಹಬ್ಬಿಸುವುದು ಮಾಡಕೂಡದು. ಕಾನೂನು ಉಲ್ಲಂಘಿಸುವವರ ಮೇಲೆ ಯಾವುದೇ ಮುಲಾಜಿಲ್ಲದೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಈಗ ನಾವು ಮಾತಾಡೋಕ್ಕಿಂತ ಹೆಚ್ಚಾಗಿ ಎಲ್ಲ ಧರ್ಮದ ಮುಖಂಡರು ಅವರೇ ಮಾತಾಡಿದರೆ ನಾವು ಸಹಕಾರ ಕೊಡ್ತೇವೆ ಅಂತ ಮಾತಾಡಿದ್ದಾರೆ. ಖಂಡಿತ ಒಂದು ಒಳ್ಳೆಯ ಬೆಳವಣಿಗೆ. ಅದೇ ರೀತಿ ನಾವು ಸಹ ಈ ಹಬ್ಬದ ಸಂದರ್ಭ ಯಾವುದೇ ಒಂದು ಕ್ಷಣದಲ್ಲೂ ಸಹ ಏನೇ ಸಮಸ್ಯೆ ಇದ್ರೂ ಅದು ನಾವು ಬಗೆಹರಿಸ್ತೇವೆ.
ದಾಂಡೇಲಿಯ ಆರಕ್ಷಕ ವೃತ್ತ ನಿರೀಕ್ಷಕ ಬಿಎಸ್ ಲೋಕಾಪುರ ಮಾತನಾಡಿ, ಹಬ್ಬದಲ್ಲಿ ಶಾಂತಿಯುತವಾಗಿ ಪಾಲ್ಗೊಳ್ಳಬೇಕು. ಧ್ವನಿವರ್ಧಕ ಬಳಕೆ ಸೇರಿದಂತೆ ಇತರೆ ವಿಚಾರಗಳಲ್ಲಿ ನ್ಯಾಯಾಲಯ ಹಾಗೂ ಸರ್ಕಾರದ ಕಾನೂನುಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಅವಶ್ಯ ಸ್ಥಳಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಬೇಕು ಎಂದರು.
ಈ ಒಂದು ಸಭೆಗೆ ನಗರಸಭೆಯ ಅಧ್ಯಕ್ಷರು ಹಾಗೂ ನಮ್ಮ ಉಪವಿಭಾಗದ ಅವರು, ತಾಲೂಕು ದಂಡಾಧಿಕಾರಿಗಳು, ನಗರಸಭೆಯ ಕಮಿಷನರು, ಎಸ್ಕಾಂ ಹಾಗೂ ನಮ್ಮೆಲ್ಲ ಪಿ ಎಸ್ ಐ ರವರು ಈ ಒಂದು ಸಭೆಗೆ ಊರಿನ ಎಲ್ಲಾ ಮುಸ್ಲಿಂ ಹಾಗೂ.
ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್ ಮಾತನಾಡಿದರು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ ಮಾತನಾಡಿ, ಧಾರ್ಮಿಕ ಹಬ್ಬಗಳು ಹಾಗೂ ಕೋಮು ಸೌಹಾರ್ದತೆಯ ವಿಚಾರದಲ್ಲಿ ಇದುವರೆಗೂ ದಾಂಡೇಲಿ ಇಡೀ ರಾಜ್ಯಕ್ಕೆ ಮಾದರಿಯಾಗಿದೆ.
ಅದನ್ನ ಮುಂದುವರಿಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದರು. ನಗರಸಭೆ ಪೌರಾಯುಕ್ತ ರಾಜಾರಾಮ್ ಪವಾರ್, ಆಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಾಧವ್, ಹೆಸ್ಕಾಂನ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ದೀಪಕ್ ನಾಯಕ್, ದಾಂಡೇಲಿ ನಗರ ಠಾಣೆಯ ಪಿಎಸ್ಐ ಕಿರಣ್ ಪಾಟೀಲ್, ಗ್ರಾಮೀಣ ಠಾಣೆಯ ಪಿಎಸ್ಐ ಆರ್ ಗಡ್ಡೇಕರ್, ನಗರ ಠಾಣೆಯ ಅಪರಾಧ ವಿಭಾಗದ ಪಿಎಸ್ಐ ಯಲ್ಲಪ್ಪ ಎಸ್ ಮೊದಲಾದವರು ವೇದಿಕೆಯಲ್ಲಿದ್ದರು. ಕಾಂಗ್ರೆಸ್ ಮುಖಂಡರಾದ ತಸ್ವರ್ ಸೌದಾಗರ್, ಇಕ್ಬಾಲ್ ಶೇಖ್, ಬಿಜೆಪಿ ಅಧ್ಯಕ್ಷ ಚಂದ್ರಕಾಂತ್ ಕ್ಷೀರಸಾಗರ್, ಕಾರ್ಯದರ್ಶಿ ಗುರು ಮಠಪತಿ ಹಾಗೂ ನಗರದ ಧಾರ್ಮಿಕ ಮುಖಂಡರು ಹಾಗೂ ರಾಜಕೀಯ ಮುಖಂಡರು ಭಾಗವಹಿಸಿದ್ರು. ದಾಂಡೇಲಿ ತಾಲೂಕಿನ ಭಾರತೀಯ ಜನತಾ ಪಾರ್ಟಿಯ ಕಚೇರಿಯಲ್ಲಿ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಜನ್ಮದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಪಕ್ಷದ ಹಿರಿಯರಾದ ತುಕಾರಾಂ ಬಡಿಗೇರ, ಅಧ್ಯಕ್ಷ ಚಂದ್ರಕಾಂತ್ ಕ್ಷೀರಸಾಗರ್, ಪ್ರಧಾನ ಕಾರ್ಯದರ್ಶಿ ಗುರು ಮಠಪತಿಯವರು ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಜನ್ಮದಿನಾಚರಣೆಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಈ ದೇಶ ಕಂಡ ಅಪ್ರತಿಮ ದೇಶಭಕ್ತರಲ್ಲಿ ಒಬ್ಬರಾದ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ರಾಜಕಾರಣಿ ಮತ್ತು ಶಿಕ್ಷಣ ತಜ್ಞರಾಗಿದ್ದರು. ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರಾಗಿ, ಹಿಂದೂ ಮಹಾಸಭಾದ ಅಧ್ಯಕ್ಷರಾಗಿ ದಕ್ಷತೆಯಿಂದ ಕಾರ್ಯನಿರ್ವಹಿಸಿದ್ದಾರೆ ಎಂದರು. ದೇಶ ಸೇವೆ, ದೇಶಭಕ್ತಿಯೇ ಮೊದಲು ಎಂದು ಭಾವಿಸಿದ ಅವರು ತಮ್ಮ ಮಂತ್ರಿಮಂಡಲಕ್ಕೆ ರಾಜೀನಾಮೆ ನೀಡಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಸಂಘವನ್ನ ಸ್ಥಾಪಿಸಿದರು ಎಂದರು. ಈ ಸಂದರ್ಭದಲ್ಲಿ ಪಕ್ಷದ ಪ್ರಮುಖರಾದ ಸಂತೋಷ್ ಸೋಮನಾಚೆ, ಸುಭಾಷ್ ಅರ್ವೇಕರ್, ಮಂಜು ಪಾಟೀಲ್, ಈರಯ್ಯ ಸಾಲಿಮಠ, ಸಂತೋಷ್ ಬುಲ್ಬುಲೆ, ನಗರಸಭಾ ಸದಸ್ಯರುಗಳಾದ ಬುದ್ವಂತ್ ಗೌಡ ಪಾಟೀಲ್, ದಶರಥ್ ಬಂಡಿವಡ್ಡರ್, ವಿಜಯ್ ಕೋಲೇಕರ್, ಆಲೂರು ಗ್ರಾಮ ಪಂಚಾಯತ್ ಸದಸ್ಯರಾಗಿರುವ ಸುಭಾಷ್ ಭೋವಿ, ಚಂದ್ರಕಾಂತ್ ಮೂಳೆ ಮುಂತಾದವರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.